Hi hello welcome back my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅನ್ಕೋತಾ ಇದ್ದೀನಿ. ಹಾಗೆಯೇ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಕೊಡಿ, ಮರಿಬೇಡಿ. ಹಾಗೆಯೇ ಆ್ಯಡನ್ನು ಸ್ಕಿಪ್ ಮಾಡಬೇಡಿ, ಆ್ಯಡ್ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ನೋಡಿ, ನಮ್ಮ ಅಮ್ಮ ಪೇಟೆಗೆ ಹೋಗಬೇಕು ಅಂತೇಳಿ ಒಮ್ಮೆ ಹೊರಡಿ ಕೂತರು. ಇವಾಗ ವಾಪಸ್ ಇವತ್ತು ಹೋಗಲ್ಲ ಅಂತೇಳಿ ಹಾಸ್ಪಿಟ್ಲಿಗೆ ಹೋಗುವವರು ಹೋಗಿಲ್ಲ ಇವತ್ತು, ನಾಳೆ ಹೋಗ್ತೇನೆ ಅಂದರು. ಇವತ್ತು ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ನಾಳೆ ಹೋಗ್ತಾರಂತೆ. ನೋಡಿ ಅವ್ರದ್ದು ಕೈ ನೋವು. ಇವಾಗ ಏನು ಮಾಡ್ತಾಯಿದ್ದಾರೆ ನೋಡಿ. ತೂಕ ನೋಡಿ, ಇಷ್ಟು ಕೈ ನೋವು, ಈ ಥರ ಆಗಿದೆ ಕೈ. ಆದರೂ ಬೀಡಿ ಕಟ್ತಾ ಇದ್ದಾರೆ, ಕೂತ್ಕೊಳ್ಳಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಅಂದರೆ ಹೋಗಲ್ಲ. ಅವರೇ ಹೋಗ್ತಾರೆ ಎಲ್ಲದಕ್ಕೆ, ಆದರೆ ಹಾಸ್ಪಿಟ್ಲಿಗೆ ಮಾತ್ರ ಹೋಗಿಲ್ಲ. ಯಾರದು ಇಜಿನ ಪನ್ನೀರ್ ಇಜಿನ ಪನ್ನೀರ್ ಇಲ್ಲ ತಗೋ ಒಂದು. ಅವರು ಹೋಗಿ ಹೋಗ್ತಾರೆ ಬರ್ತಾರೆ, ಅದಕ್ಕೆ ನಾನು ಕರ್ಕೊಂಡು ಹೋಗಲ್ಲ. ಅವರೇ ಹೋಗಿ ಬರ್ತಾರಲ್ವಾ. ಇವಾಗ ಅವ್ರಿಗೆ ಮನಸ್ಸಾಗಬೇಕು ಹೋಗಬೇಕು ಅಂದರೆ. ನಾವು ಕರ್ಕೊಂಡು ಹೋದ್ರೆಲ್ಲ ಬರಲ್ಲ ಅವರು. ಅದಕ್ಕೆ ನೀವು ಹೇಳಬೇಡಿ ಇನ್ನು, ನೀವು ಕರ್ಕೊಂಡು ಹೋಗಿ ಅಂತೇಳಿ. ಆಮೇಲೆ ನೋಡಿ, ಇಷ್ಟೊತ್ತಲ್ಲಿ ನಮಗೆ ನೀರು ಬರ್ತಾ ಉಂಟು. ಇವಾಗ ನಮಗೆ ಪೈಪ್ಲೈನ್ ನೀರು ನೋಡಿ, ಗಂಟೆ ಹನ್ನೆರಡು ಆಯಿತು, ಇಷ್ಟು ಬಿಸಿಲಲ್ಲೂ ನೀರು ಬರ್ತಾ ಇದೆ ನೋಡಿ. ಅದನ್ನು ಇನ್ನು ಹಿಡಿಬೇಕು. ನೀರು ಹೋಗ್ತಾ ಇದೆ. ಒಯ್ಕು ಪಾಡ್ನ ಒಯ್ಕು ಪಾತುನ. ನೋಡಿ, ಇದು ಗಿಡ ಸತ್ತಿದೆ, ಇದು ಗಿಡ ಹೋಗಿದೆ. ಬಿಸಿಲು ಬಿಸಿಲು.
ಇದು ಗಿಡ ಕಪ್ಪಾಗಿದೆ ನೋಡಿ, ಬಿಸಿಲಿಗೆ ಬಿಸಿಲಿಗೆಲ್ಲ ಕಪ್ಪಾಗುತ್ತೆ. ಅದು ಚಿಟ್ಟೆ ಹಾರಿ ಹೋಯಿತು, ಚಿಟ್ಟೆ ಹಾರಿ ಹೋಯಿತು. ತುಂಬಾ ಬಿಸಿಲಿದೆ, ತುಂಬಾ ಬಿಸಿಲಿದೆ. ಕ್ಯಾಮರಾ ಕ್ಯಾಮರಾದವರು ಸರಿ ಇರಬೇಕು, ಸರಿ ಶೂಟಿಂಗ್ ಮಾಡಬೇಕು ಕರೆಕ್ಟಾಗಿ. ಓಕೆ, ಎಲ್ಲ ಕೆಲಸ ಆಗಿ ಸ್ವಲ್ಪ ಕಬಾಬ್ ಮಾಡುವ ಅಂತೇಳಿ ಹೋದೆ. ಕಬಾಬ್, ಪಾಲಕ್ ಕಬಾಬು, ಪಾಲಕ್ಕಿದ್ದು ನೀವು ಟ್ರೈ ಮಾಡಿ. ಇದಕ್ಕೆ ಪಾಲಕ್, ಶುಂಠಿ, ಬೆಳ್ಳುಳ್ಳಿ, ಅರಸಿನ, ಸ್ವಲ್ಪ ಹುಳಿ, ಕಾಯಿಮೆಣಸು, ಇದನ್ನು ಫಸ್ಟ್ ರುಬ್ಕೋಬೇಕು ನೋಡಿ. ಈ ಥರ ಸ್ವಲ್ಪ ಗಟ್ಟಿಗೆ ರುಬ್ಬಬೇಕು. ನಾನು ಸ್ವಲ್ಪ ತೆಳುವಾಯಿತು, ಸ್ವಲ್ಪ ತೆಳುವಾಯಿತು ಅಂದರೆ ಸ್ವಲ್ಪ ಕಬಾಬ್ ಮಾಡಿದಲ್ವ, ಸ್ವಲ್ಪನೂ ಎಲೆ ಇತ್ತು ಅದರಲ್ಲಿ, ಅದಕ್ಕೋಸ್ಕರ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಬೇಕು ನೋಡಿ, ಸ್ವಲ್ಪ ಹಾಕಿದೆ ನಾನು ಕಾರ್ನ್ಫ್ಲೋರು. ಹಾಗೆ ಸ್ವಲ್ಪ ದಪ್ಪ ಆಯಿತು ಅಲ್ಲಿಗೆ. ಈ ಥರನೇ ಹಾಕಿ ನೀವು. ಪಾಲಕ್ ಕಬಾಬ್ ಅಂದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಮಕ್ಕಳೆಲ್ಲ ಪಾಲಕ್ ಈ ಥರ ಮಾಡಿ ಸೊಪ್ಪೆಲ್ಲ ಮಾಡಿ ಕೊಟ್ಟರೆ ತಿನ್ನಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಚಿಕನನ್ನು ಪಾಲಕಲ್ಲಿ ಮಾಡಿದರೆ ಶರೀರಕ್ಕೂ ನಮಗೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು ನೋಡಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಹೆಚ್ಚು ಏನಿಲ್ಲ, ಪಾಲಕ್, ಕಾಯಿಮೆಣಸು, ಅರಸಿನ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹುಳಿ ಹಾಕಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಖಾರ ಖಾರ ಮಾಡಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡಿಡಬೇಕು, ಆಮೇಲೆ ಫ್ರೈ ಮಾಡಬೇಕು ನೋಡಿ. ಪಾಲಕ್ ಕಬಾಬು ರೆಡಿಯಾಗಿದೆ. ನಿಮಗೆ ಇಷ್ಟ ಆಯಿತು ಅಂತ ನಾನು ಅನ್ಕೋತಾ ಇರ್ತೀನಿ. ಹಾಗೆಯೇ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಲೈಕ್ ಕೊಡಿ ರೆಸಿಪಿ ಇಷ್ಟ ಆದವರು. ಹಾಗೆಯೇ ಕಮೆಂಟ್ ಮಾಡಿ ನಾನು ಯಾವ ಥರ ವೀಡಿಯೋ ಮಾಡಬೇಕು, ಯಾವ ಥರ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿದೆ ಕರೆಕ್ಟ್ ಆಗಿಲ್ವಾ ಅಂತೇಳಿ ನಮಗೆ ಹೇಳಿ. ನನಗೆ ಗೊತ್ತಿದ್ದ ಅಡುಗೆಯನ್ನು ನಾನು ತೋರಿಸ್ತಾ ಇರ್ತೀನಿ. ಆದರೆ ಕೆಲವು ಯೂಟ್ಯೂಬ್ ನೋಡಿ ನಾನು ಕಲಿಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೇನೆ.
ಪಾಲಕ್ ಕಬಾಬು ರೆಡಿಯಾಗಿದೆ ನೋಡಿ. ನೀವು ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ ಹೇಳಿ ಚೆನ್ನಾಗಿದೆ ಅಂತೇಳಿ, ಯಾವ ಥರ ಆಗಿದೆ ಅಂತೇಳಿ. ನಾನು ಮಾಡಿದಂಥ ಕಬಾಬ್ ಅಂತೂ ಸೂಪರ್ ಟೇಸ್ಟಿಯಾಗಿತ್ತು, ತುಂಬ ತುಂಬ ಟೇಸ್ಟಿಯಾಗಿತ್ತು. ಈ ಥರ ಕಬಾಬ್ ಮಾಡೋದಕ್ಕಿಂತ ಈ ಕಬಾಬು ತುಂಬ ಟೇಸ್ಟಿ ಆಯಿತು, ಅದಕ್ಕೆ ನನಗೆ ಇಷ್ಟ ಆಯಿತು. ಹಾಗೆಯೇ ಇಲ್ಲಿಯ ತನಕ ಸಪೋರ್ಟ್ ಮಾಡಿ ನೋಡ್ತಾ ಇದ್ರಲ್ವ, ಅವ್ರಿಗೆಲ್ರಿಗೂ thank you. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಈ ವಿಡಿಯೋ ಎಂಡ್ ತನಕ ನೋಡ್ತಾ ಇರಿ. Thank you, bye bye all friends, bye, take care.